ಮಾಗಡಿ ತಾಲೂಕಿನ ಕುರಿಲಿಂಗಯ್ಯನದೊಡ್ಡಿ ಗ್ರಾಮಕ್ಕೆ ಸುಸಜ್ಜಿತ ರಸ್ತೆ ಇಲ್ಲದೆ ದಿನನಿತ್ಯ ಗ್ರಾಮಕ್ಕೆ ಹೋಗಲು ಪರದಾಡುವಂತಹ ಸ್ಥಿತಿ ಎದುರಾಗಿದ್ದು, ರಸ್ತೆ ಅಭಿವೃದ್ಧಿ ಮಾಡದಿದ್ರೆ ಮತದಾನ BAHISHKARA ಹಾಕುವ ಎಚ್ಚರಿಕೆಯನ್ನ ಅಧಿಕಾರಿಗಳಿಗೆ ನೀಡಿದ್ದಾರೆ. ಮಾಗಡಿ ತಾಲೂಕಿನ ಅಜ್ಜಹಳ್ಳಿ ಗ್ರಾಮ ಪಂಚಾಯಿತಿಯ ಮಧ್ಯ ಗ್ರಾಮದಿಂದ ಕುರಿಲಿಂಗಯ್ಯನದೊಡ್ಡಿಗೆ ಹೋಗಲು ರಸ್ತೆ ಇದ್ದು, ಆ ರಸ್ತೆ ಅಭಿವೃದ್ಧಿ ಮಾಡಲು ಅಧಿಕಾರಿಗಳು ಹಿಂದೇಟು ಹಾಕ್ತಾ ಇದ್ದು, ಗ್ರಾಮಕ್ಕೆ ಓಡಾಡಲು ಜನರಿಗೆ ಬಹಳಷ್ಟು ಸಮಸ್ಯೆ ಎದುರಾಗಿದೆ. ಸ್ಥಳೀಯ ಸರ್ಕಾರದಿಂದ ಗ್ರಾಮದ ಒಳಗಿನ ರಸ್ತೆ ಅಭಿವೃದ್ಧಿ ಮಾಡಲಾಗಿದೆ, ಆದರೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಅಭಿವೃದ್ಧಿ ಮಾಡಿಲ್ಲ. ಅನೇಕ ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಮನವಿಗೆ ಅಧಿಕಾರಿಗಳು ಸ್ಪಂದನೆ ನೀಡದೆ ನಿರ್ಲಕ್ಷ್ಯ ಮಾಡಿದ್ದು, ಗ್ರಾಮದ ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು, ಆಸ್ಪತ್ರೆಗೆ ಹೋಗಲು, ಕೃಷಿ ಮಾರುಕಟ್ಟೆಗಳಿಗೆ ಹೋಗಲು ಸಂಕಷ್ಟ ಎದುರಾಗಿದೆ. ಶೀಘ್ರದಲ್ಲಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ರಸ್ತೆ ಅಭಿವೃದ್ಧಿ ಮಾಡದಿದ್ರೆ ನಮ್ಮ ಗ್ರಾಮದ ಜನ ಮತದಾನ ಮಾಡದೆ ಸುಮ್ಮನಾಗ್ತೀವಿ. ನಮ್ಮ ಹಕ್ಕು ನೀಡಿ, ನಮ್ಮ ಹಕ್ಕು ಚಲಾಯಿಸಲು ಅವಕಾಶ ಮಾಡಿಕೊಡಿ. ಈಗಲೂ ಕೂಡ ಸ್ಪಂದಿಸದಿದ್ರೆ BAHISHKARA ಒಂದೇ ದಾರಿ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನು ಅಂತಂದರೆ ROAD ಇಲ್ಲ, ಮನೆಗಳಿಗೆ ತರೋಕ್ಕೆ ರಸ್ತೆಗೆ ಏನು ಸಂಪರ್ಕ ತರೋಕ್ಕಾಗಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ಪ್ರಾಬ್ಲಮ್ಮು. ರಸ್ತೆದೇ ತುಂಬ ತೊಂದರೆ ಅಣ್ಣ. ನಾವು DC ಆಫೀಸ್ಗೆ, ತಹಸೀಲ್ದಾರ್ ಆಫೀಸ್ಗೆ ಎಲ್ಲನೂ ಅರ್ಜಿ ಕೊಟ್ಟು ಯಾರೂ ನಮಗೆ PDOನು ಬಂದು ಹೋದರು, ನಮಗೇನು ಇದು ಮಾಡಿಕೊಡ್ಲಿಲ್ಲ.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಈ ಥರ ಸಮಸ್ಯೆ ಇದೆ?
ಆವಾಗಲೇ ಸುಮಾರು ನಮ್ಮ ತಾತನ ಕಾಲದಿಂದನೂ ಹಿಂಗೇನೆ ಅಣ್ಣ.
ಎಷ್ಟು ಮನೆ ವಾಸ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಸುಮಾರು ಒಂದು 10 ಮನೆಯವ್ರು ಇದ್ವಿ. ನಮ್ಗೆ ಹಿಂಗೆ ಮುಂದುವರ್ಸ್ಕೊಯ್ತಾ ಇದ್ರೆ ನಾವು ಹಿಂಗೆ ಎಷ್ಟು ದಿನ ಅಂತ ಸಡ್ಡೊಳಗಡೆ ಇರೋಣ? ಹಿಂಗೆ ಮುಂದುವರ್ಸ್ಕೊ ಹೋಯ್ತಾ ಇದ್ರೆ ನಾವು ಯಾವ ಓಟು ಹಾಕಲ್ಲ, ನಾವು ಯಾರಿಗೂ ಏನೂ ರೆಸ್ಪಾನ್ಸಿಬಲ್ ಕೊಡಲ್ಲ ಅಣ್ಣ.
ಯಾರು ನಿಮ್ಮ ಮನವಿಗೆ ಇದುವರೆಗೂ ಸ್ಪಂದಿಸಿಲ್ಲ.
ಸ್ಪಂದಿಸಿಲ್ಲ ಅಣ್ಣ.